ಒಂಬತ್ತು ಸೀಟ್ ಮಾತ್ರ ಒಂದು ಸೀಟಿಂದ ಒಂಬತ್ತು ಸೀಟ್ ಹೋಗಿದ್ದೀವಿ ಇನ್ನು ಹದ್ನಾಲ್ಕೇ ಸೀಟ್ ನಮಗೆ ನಿರೀಕ್ಷಣೆ ಇತ್ತು ಸೊ ಎಲ್ಲಿ ಎಡವಿದ್ದೀವಿ ಏನಾಗಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಎಲ್ಲಾ ರಾಜ್ಯದಲ್ಲಿ ಬರೀ ಕರ್ನಾಟಕ ರಾಜ್ಯದಲ್ಲಿ ಏನು ಅವರು ಕಳಿಸಿಲ್ಲ ಐ ಸಿ ಸಿ ಅವರು ಎಲ್ಲಾ ರಾಜ್ಯದಲ್ಲೂ ಒಂದು ತಂಡ ಕಳಿಸ್ಕೊಂಡು ಎಲ್ಲಿ ಏನು ಯಾವ ರೀತಿ ನಾವು ರಿಪೇರಿ ಮಾಡ್ಕೊಳ್ಬೇಕು ಏನು ಮಾಡಬೇಕು ಅಂತೇಳಿ ಕಳ್ಸಿಕೊಟ್ಟಿದ್ದಾರೆ ಬಹಳ ಮುಂಚಿನ ಸಳೆಸಿದ್ರು ನಾನು ಕೂಡ ಒಂದು ರಿಪೋರ್ಟನ್ನು ನಾನು ಕೂಡ ಒಂದು ನಾಲ್ಕು ಗೆ ನಾನು ಕೂಡ ಕಳಿಸ್ಕೊಡ್ತಾ ಇದ್ದೀನಿ ಯಾಕೆಂದರೆ ಎಲ್ಲರೂ ಇಲ್ಲಿಗೆ ಬರೋಕ್ಕಾಗಲ್ಲ ಎಲ್ಲರೂ ಇವರನ್ನ ಭೇಟಿ ಮಾಡೋಕ್ಕಾಗಲ್ಲ ಅದಾದ ಮೇಲೆ ನಾವು ಚೀಫ್ ಮಿನಿಸ್ಟರು ಇಬ್ಬರೂ ಕೂಡ ಮಾತಾಡ್ಕೊಂಡಿದ್ದೀವಿ ನಾವು ಸಪ್ರೇಟಾಗಿ ಕರೆದು ನಮ್ಮ ಗಳನ್ನೆಲ್ಲ ಕರೆದು ನಾವು ಸ್ವಲ್ಪ ವಿಚಾರವೇ ನಿಮಗೆ ಮಾಡ್ಕೊಡ್ತೀವಿ ಮಾಡಿಕೊಂಡು ಮುಂದಕ್ಕೆ ನಾವು ಸಪ್ರೇಟ್ ಮಾಡ್ತೀವಿ ಅಲ್ಲಿ ನಮಗೆ ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಯಾವ ತರಲ್ಲಿ ಹೋಯಿತು ಏನು ಎಂತಾಗಿ ನಾವು ಹಾಕಿದಂಥ ಕ್ಯಾಂಡಿಡೇಟ್ಸು ಭಾಳ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದು ಒಗ್ಗಟ್ಟಿದ್ದು ಎಲೆಕ್ಷನ್ ಆಯಿತು ಎಲ್ಲೂ ಕಾಂಪ್ಲಿಕೇಶನ್ಸ್ ಆಗಿಲ್ಲ ಬಟ್ ಸ್ಟಿಲ್ ಅಂಡರ್ ಗ್ರೌಂಡ್ ಕರೆಂಟ್ ಯಾವ ರೀತಿ ಇತ್ತು ಅಂತ ನಮ್ಗೆ ಅರ್ಥ ಆಗಲಿಲ್ಲ ಸೊ ಅವ್ರದ್ದು ಅಲಯನ್ಸ್ ಅಂಟು ವರ್ಕೌಟ್ ಆಗಿದೆ ಅದು ನಮ್ಗೆ ಗೊತ್ತಿದೆ ಮೊದಲು ಗೊತ್ತಿತ್ತು ನಮಗೆ ಜೆ ಡಿ ಎಸ್ ಆ್ಯಂಡ್ ಬಿ ಜೆ ಪಿ ಎರಡು ಅಲಯನ್ಸ್ ಪಾರ್ಟೀಸ್ ಓಟು ಆ್ಯಂಟಿ ಕಾಂಗ್ರೆಸ್ ಎಲ್ಲ ಒಂದಾಗಿದೆ ಅನ್ನೋದು ಕೂಡ ನಮಗೆ ಅರಿವಿದೆ ಬಟ್ ಮುಂದಕ್ಕೆ ನಾವು ಜಾಗೃತೆಯನ್ನ ಏನು ಮಾಡಬೇಕು ಇನ್ನು ಮುಂದಕ್ಕೆ ಕೂಡ ಹಾಗೆ ಇರ್ತಾರೆ ಅನ್ನೋದು ಕೂಡ ಗೊತ್ತಿದೆ ನಮಗೆ ಅವ್ರು ಆಗಿರಲಿದೆ ಅಂತಂದ್ರೆ ಇಲ್ಲ ನಮ್ಗೆ ಏನು ಬೇಕೋ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ ಇಡೀ ದಾಳಿಯ ಅವಶ್ಯಕತೆ ಇರಲಿಲ್ಲ ಅಲ್ಲೇ ನಮ್ಮ ಎಸ್ ಐ ಟಿ ಅವರು ಎಲ್ಲ ದಾಳಿಗಳನ್ನ ಮಾಡಿ ಬೇಕಾದಷ್ಟು ಹಣ ಎಲ್ಲ ರಿಕವರಿ ಮಾಡಿದ್ದಾರೆ ಇಡಿ ಅವರಿಗೆ ಸಿ ಬಿ ಐನವ್ರಿಗೆ ಪ್ರಾವಿಷನ್ ಇದೆ ಇಷ್ಟು ಕೋಟಿ ರೂಪಾಯಿ ಮೇಲೆ ಏನಾದರೂ ಅವ್ಯವಹಾರ ಆಗಿತ್ತು ಅಂತಂದ್ರೆ ಬಂದು ನೋಡ್ಲಿಕ್ಕೆ ಅವಕಾಶಗಳಿದೆ ಇಡಿಗೆ ಏನು ಅವಶ್ಯಕತೆ ಇರಲಿಲ್ಲ ಇಡೀ ಯಾರು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ ಎನ್ ಆರ್ ರಮೇಶ್ ಮೇಲೆಲ್ಲ ತಗೊಳ್ಳೋಕೆಲ್ಲ ಅವಕಾಶ ಇಲ್ಲ ಅದಕ್ಕೆಲ್ಲ ಸಿಸ್ಟಮ್ ಇದೆ ಎನ್ ಆರ್ ರಮೇಶ್ ಇನ್ನೊಬ್ಬ ಅವ್ರ ಮೇಲೆ ತೊಗೊಳಕ್ ತಗೊಳ್ಳೋಕೆಲ್ಲ ಇಡಿ ಕಂಪ್ಲೇಂಟ್ ತಗೊಳಕ ಅವಕಾಶ ಇಲ್ಲ ಸರ್ಕಾರನೇ ಎಸ್ ಐ ಟಿ ಕಂಪ್ಲೇಂಟ್ ತೆಗೆದುಕೊಂಡಿದೆ ನಾವು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದವು ಎಲ್ಲರಿಗೂ ಅವರು ನೋಟಿಸ್ ಕೊಟ್ಟಿದ್ದಾರೆ ಮಾಜಿ ಮಂತ್ರಿಗಳು ಅವರು ಕೂಡ ನಮ್ಮ ನಾನೇ ಮಂತ್ರಿ ಆಗಿದ್ದಾಗ ಅದು ಇನ್ಕ್ವೈರಿ ಆಗಬಾರ್ದು ಅಂತೇಳಿ ಅವರೇ ಫ್ರೀ ಆ್ಯಂಡ್ ಫೇರ್ ಆಗಲಿ ಅಂತೇಳಿ ವಾಲಂಟಿಯರ್ ಆಗಿ ರೆಸಿಗ್ನೇಚರ್ ಕೊಟ್ಟಿದ್ದಾರೆ ನಾವೆಲ್ಲ ಕ್ರಾಸ್ ಎಕ್ಸಾಮಿನಲ್ಲಿ ನಾವು ಮಾಡಿದ್ದೀವಿ ಅವ್ರು ಯಾವುದು ಸಿಗ್ನೇಚರು ಮಾಡಿಲ್ಲ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಕೂಡ ಅವ್ರು ಅವರ ತುಂಬ ಮಾಡಿಕೊಂಡಿದ್ದಾರೆ ಬಟ್ ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ನಡೀತಾ ಇತ್ತು ಈ ಮಧ್ಯದಲ್ಲಿ ಎ ಡಿ ಅವ್ರು ಮಾಡಿದ್ದಾರೆ ಸರ್ ಸರ್ ಹೋರಾಟ ಮಾಡಿದ್ರೆ ಹಿಂದೆ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಕೆಲಸ ಮಾಡುತ್ತೆ ಅನ್ನುವಂತ ಹೋರಾಟವನ್ನು ಮಾಡಿದೆ ಇದು ರಾಜಕೀಯ ಪ್ರೇರಿತ ಅನ್ಸುತ್ತೆ ಈಗ ನಾ ಇಡಿದ್ದಾಳೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ